ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ತಮಗೆಲ್ಲ ತಿಳಿದಿರುವಂತೆ ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಸೂರ್ಯೋಪಾಸನೆಗೆ ವಿಶಿಷ್ಟವಾದ ಸ್ಥಾನವಿದೆ. ಸೂರ್ಯದೇವರು ನಮ್ಮ ಕಣ್ಣುಗಳಿಗೆ ಕಾಣಿಸುವಂತಹ ಪ್ರತ್ಯಕ್ಷ ದೇವರು, ಇಡೀ ಜಗತ್ತನ್ನೇ ಮುನ್ನಡೆಸುವವರು. ಮಾನವನ ಸಹಿತ ಸಕಲ ಜೀವರಾಶಿಗಳು ಜೀವಿಸಲು ಸಹ ಸೂರ್ಯದೇವರೇ ಆಧಾರ ಸ್ತಂಭ. ಸೂರ್ಯನ ಕಿರಣಗಳು ಎಲ್ಲ ಪ್ರಾಣಿಗಳ ಶಕ್ತಿಯಾಗಿವೆ. ಸೂರ್ಯದೇವರಿಂದ ಹೊರಸೂಸಲ್ಪಡುವಂತಹ ಕಿರಣಗಳಿಗೆ ಔಷಧೀಯ ಗುಣಗಳಿರುತ್ತವೆ. ಇಂತಹ ಮಹಾಶಕ್ತಿ ಸ್ವರೂಪರಾದ ಶ್ರೀ ಸೂರ್ಯನಾರಾಯಣರ ಚಲನೆಯ ಹಬ್ಬವೇ ಮಕರ ಸಂಕ್ರಾಂತಿ. ಒಂದು ರಾಶಿಯಿಂದ ಮತ್ತೊಂದು ರಾಶಿಯನ್ನು ಶ್ರೀ ಸೂರ್ಯದೇವರು ಪ್ರವೇಶ ಮಾಡುವ ಅಥವಾ ಹೆಜ್ಜೆ ಇಡುವಂತಹ ಶುಭ ಸಮಯಕ್ಕೆ ಸಂಕ್ರಾಂತಿ ಅಥವಾ ಸಂಕ್ರಮಣ ಎನ್ನಲಾಗುತ್ತದೆ. ಸಂಸ್ಕೃತದಲ್ಲಿ ಕ್ರಮಣ ಎಂದರೆ ಹೆಜ್ಜೆ ಇಡುವಿಕೆ ಎಂದರ್ಥ. ಸೂರ್ಯದೇವ ಪ್ರತಿ ರಾಶಿಯಲ್ಲಿಯೂ ಒಂದು ತಿಂಗಳುಗಳ ಕಾಲ ಇರುತ್ತಾರೆ. ಹನ್ನೆರಡು ರಾಶಿಗಳಿರುವುದರಿಂದ ವರ್ಷದಲ್ಲಿ ಹನ್ನೆರಡು ಸಂಕ್ರಮಣ ಅಥವಾ ಸಂಕ್ರಾಂತಿಗಳು ಬರುತ್ತವೆ. ಅವುಗಳಲ್ಲಿ ಕರ್ಕಾಟಕ ಸಂಕ್ರಾಂತಿ ಹಾಗೂ ಮಕರ ಸಂಕ್ರಾಂತಿಗೆ ಬಹಳ ಪ್ರಾಮುಖ್ಯತೆ ಇದೆ. ಸೂರ್ಯದೇವ ಮಿಥುನ ರಾಶಿಯನ್ನು ಬಿಟ್ಟು ಕರ್ಕಾಟಕ ರಾಶಿಯನ್ನು ಪ್ರವೇಶಿಸುವ ಸಮಯವನ್ನು ಕರ್ಕಾಟಕ ಸಂಕ್ರಮಣ ಎಂದು, ಸೂರ್ಯದೇವರು ಧನುರಾಶಿಯನ್ನು ಬಿಟ್ಟು ಮಕರ ರಾಶಿಯನ್ನು ಪ್ರವೇಶಿಸುವ ಸಮಯವನ್ನು ಮಕರ ಸಂಕ್ರಾಂತಿ ಎಂದು ಕರೆಯಲಾಗುತ್ತದೆ. ಕರ್ಕಾಟಕ ಸಂಕ್ರಮಣ ದಕ್ಷಿಣಾಯಣದ ಆರಂಭವನ್ನು ಹಾಗೂ ಮಕರ ಸಂಕ್ರಮಣ ಅಥವಾ ಮಕರ ಸಂಕ್ರಾಂತಿಯು ಉತ್ತರಾಯಣದ ಆರಂಭವನ್ನು ಸೂಚಿಸುತ್ತವೆ. ಹಾಗಾಗಿಯೇ ಈ ಎರಡು ಸಂಕ್ರಮಣಗಳು ವಿಶೇಷ ಮಹತ್ವವುಳ್ಳವಾಗಿವೆ. ಈ ವರ್ಷದ ಮಕರ ಸಂಕ್ರಾಂತಿಯು ಜನವರಿ ಹದಿನಾಲ್ಕನೆಯ ತಾರೀಕಿನಂದು ಮಂಗಳವಾರ ಬಂದಿದೆ. ಆತ್ಮೀಯರೇ, ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಉತ್ತರಾಯಣ ಪುಣ್ಯಕಾಲ ಎಂದರೇನು, ಮಕರ ಸಂಕ್ರಾಂತಿ ಹಬ್ಬದ ಮಹತ್ವವೇನು, ಉತ್ತರಾಯಣ ಸಮಯದಲ್ಲಿ ನಾವು ಮಾಡಬೇಕಾಗಿರುವ ಪುಣ್ಯ ಕಾರ್ಯಗಳಾವುವು ಎಂಬಿತ್ಯಾದಿ ಕುತೂಹಲಭರಿತ ಪ್ರಶ್ನೆಗಳಿಗೆಲ್ಲ ಉತ್ತರಗಳನ್ನು ಕಂಡುಕೊಳ್ಳೋಣ. ಉತ್ತರಾಯಣ ಮತ್ತು ಮಕರ ಸಂಕ್ರಾಂತಿ. ಮಕರ ಸಂಕ್ರಮಣದಿಂದ ಆರಂಭವಾಗಿ ಕರ್ಕಾಟಕ ಸಂಕ್ರಮಣದವರೆಗಿನ ಕಾಲವನ್ನು ಉತ್ತರಾಯಣ ಎನ್ನಲಾಗುತ್ತದೆ ಹಾಗೂ ಕರ್ಕಾಟಕ ಸಂಕ್ರಮಣದಿಂದ ಆರಂಭವಾಗಿ ಮಕರ ಸಂಕ್ರಮಣದವರೆಗಿನ ಕಾಲಾವಧಿಯನ್ನು ದಕ್ಷಿಣಾಯಣ ಕಾಲ ಎಂದು ಕರೆಯಲಾಗುತ್ತದೆ. ಮಕರ ಸಂಕ್ರಾಂತಿಯ ದಿನವೇ ದಕ್ಷಿಣಾಯಣ ಮುಗಿದು ಉತ್ತರಾಯಣ ಪ್ರಾರಂಭವಾಗುತ್ತದೆ. ನಮ್ಮ ಹಿಂದೂ ಧರ್ಮದಲ್ಲಿ ಉತ್ತರಾಯಣಕ್ಕೆ ಬಹಳ ಮಹತ್ವವಿದೆ. ಆಯನ ಎಂದರೆ ಚಲಿಸುವುದು ಎಂದರ್ಥ.
ಮೊದಲು ದಕ್ಷಿಣ ಗೋಳಾರ್ಧದ ಕಡೆಗೆ ಚಲಿಸುತ್ತಿದ್ದಂತಹ ಸೂರ್ಯದೇವ ಮಕರ ಸಂಕ್ರಾಂತಿಯ ದಿನದಿಂದ ಉತ್ತರ ಗೋಳಾರ್ಧದ ಕಡೆಗೆ ಚಲಿಸಲು ಪ್ರಾರಂಭಿಸುತ್ತಾರೆ. ಹೀಗೆ ಸೂರ್ಯ ಪಥ ಬದಲಿಸುವುದರಿಂದ ಈ ಸಮಯದಲ್ಲಿ ಚಳಿ ಕಡಿಮೆಯಾಗಿ ಹಗಲು ಜಾಸ್ತಿಯಾಗುತ್ತಾ ಕತ್ತಲು ಕಡಿಮೆಯಾಗುತ್ತಾ ಬರುತ್ತದೆ. ಉತ್ತರಾಯಣದಲ್ಲಿ ಆರು ತಿಂಗಳುಗಳ ಕಾಲ ಸ್ವರ್ಗದ ಬಾಗಿಲು ತೆರೆದಿರುತ್ತದೆ ಎಂಬ ನಂಬಿಕೆ ಇದೆ. ಉತ್ತರಾಯಣದಲ್ಲಿ ಮೃತರಾದವರು ಸೀದಾ ಸ್ವರ್ಗಕ್ಕೆ ತೆರಳುತ್ತಾರೆ ಎಂಬ ನಂಬಿಕೆಯೂ ಸಹ ಇದೆ. ಕುರುಕ್ಷೇತ್ರ ಯುದ್ಧದ ಸಮಯದಲ್ಲಿ ಇಚ್ಛಾಮರಣಿಯಾಗಿದ್ದಂತಹ ಗುರು ಭೀಷ್ಮಾಚಾರ್ಯರು ಗಾಯಗೊಂಡು ಶರಶಯ್ಯೆಯಲ್ಲಿ ಮಲಗಿದ್ದರೂ ಸಹ ದಕ್ಷಿಣಾಯಣದಲ್ಲಿ ದೇಹವನ್ನು ತ್ಯಾಗ ಮಾಡಲು ಇಚ್ಛಿಸದೆಯೇ ಉತ್ತರಾಯಣ ಪುಣ್ಯಕಾಲದವರೆಗೂ ಸಹ ಕಾದು ಕುಳಿತು ಉತ್ತರಾಯಣದಲ್ಲಿ ದೇಹ ತ್ಯಾಗವನ್ನು ಮಾಡಿ ಸ್ವರ್ಗವನ್ನು ಸೇರಿದ್ದರಂತೆ. ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಸಹ ಭಗವದ್ಗೀತೆಯಲ್ಲಿ ಆಯಣಗಳಲ್ಲಿ ಉತ್ತರಾಯಣವೇ ಶ್ರೇಷ್ಠ ಎಂದು ಹೇಳುತ್ತಾರೆ. ದಕ್ಷಿಣಾಯಣವನ್ನು ಪಿತೃಯಾನ ಹಾಗೂ ಉತ್ತರಾಯಣವನ್ನು ದೇವಯಾನ ಎನ್ನಲಾಗುತ್ತದೆ. ಉತ್ತರಾಯಣ ದೇವತೆಗಳ ಪಾಲಿಗೆ ಹಗಲಾದರೆ ದಕ್ಷಿಣಾಯನದ ಅವಧಿ ದೇವತೆಗಳ ಪಾಲಿಗೆ ರಾತ್ರಿಯ ಸಮಯವಾಗಿರುತ್ತದೆ. ದೇವತೆಗಳ ದಿನವು ಮಕರ ಸಂಕ್ರಾಂತಿಯಿಂದಲೇ ಆರಂಭವಾಗುತ್ತದೆ. ಅಂದರೆ ಮನುಷ್ಯರಾದ ನಮ್ಮ ಒಂದು ವರ್ಷ ದೇವಾನುದೇವತೆಗಳ ಒಂದು ದಿನಕ್ಕೆ ಸಮ. ಉತ್ತರಾಯಣವು ದೇವಾನುದೇವತೆಗಳ ಪಾಲಿಗೆ ದಿನದ ಸಮಯವಾದ್ದರಿಂದ ಈ ಆರು ತಿಂಗಳುಗಳ ಅವಧಿಯಲ್ಲಿ ಮಾಡಲಾಗುವಂತಹ ಮದುವೆ, ಗೃಹ ಪ್ರವೇಶ, ಉಪನಯನ, ನಾಮಕರಣದಂತಹ ಶುಭ ಸಮಾರಂಭಗಳಿಗೆ ಬಹಳ ಪ್ರಾಶಸ್ತ್ಯವಿರುತ್ತದೆ. ಯಜ್ಞಯಾಗಾದಿಗಳಿಗೆ ಮತ್ತು ಸಮಸ್ತ ದೇವತಾ ಶುಭ ಕಾರ್ಯಗಳಿಗೂ ಸಹ ಉತ್ತರಾಯಣ ಪುಣ್ಯಕಾಲ ಶ್ರೇಷ್ಠವಾದಂತಹ ಸಮಯವಾಗಿರುತ್ತದೆ. ಶಿವಪಾರ್ವತಿಯರು ಮದುವೆಯಾದದ್ದು, ಬ್ರಹ್ಮದೇವರು ಸೃಷ್ಟಿ ಕಾರ್ಯವನ್ನು ಪ್ರಾರಂಭಿಸಿದ್ದು, ಸಮುದ್ರ ಮಂಥನದಲ್ಲಿ ಮಹಾಲಕ್ಷ್ಮೀ ದೇವಿ ಉಗಮಿಸಿದ್ದು ಎಲ್ಲವೂ ಸಹ ಉತ್ತರಾಯಣ ಪುಣ್ಯಕಾಲದಲ್ಲಿಯೇ. ಸಂಕ್ರಾಂತಿ ಎಂದು ಮಾಡಬೇಕಾಗಿರುವಂತಹ ಪುಣ್ಯ ಕಾರ್ಯಗಳು. ತೀರ್ಥ ಸ್ನಾನ. ಮಕರ ಸಂಕ್ರಾಂತಿಯು ಉತ್ತರಾಯಣದ ಪ್ರಾರಂಭದ ದಿನವಾಗಿರುತ್ತದೆ. ಹಾಗಾಗಿಯೇ ಮಕರ ಸಂಕ್ರಾಂತಿಯನ್ನು ಉತ್ತರಾಯಣ ಪುಣ್ಯಕಾಲ ಎಂದು ಕರೆಯಲಾಗುತ್ತದೆ. ಮಕರ ಸಂಕ್ರಾಂತಿಯ ದಿನ ಸೂರ್ಯೋದಯದಿಂದ ಸೂರ್ಯಾಸ್ತಮಾನದವರೆಗಿನ ಕಾಲವು ಬಹಳ ಪುಣ್ಯಕಾಲವಾಗಿರುತ್ತದೆ. ಹಾಗಾಗಿಯೇ ಮಕರ ಸಂಕ್ರಾಂತಿಯ ಕಾಲದಲ್ಲಿ ತೀರ್ಥ ಸ್ನಾನಕ್ಕೆ ವಿಶೇಷವಾದಂತಹ ಮಹತ್ವವಿದೆ. ಈ ದಿನ ಗಂಗಾ, ಯಮುನಾ, ಗೋದಾವರಿ, ಕೃಷ್ಣ ಹಾಗೂ ಕಾವೇರಿ ನದಿಗಳಲ್ಲಿ ತೀರ್ಥ ಸ್ನಾನವನ್ನು ಮಾಡಿದರೆ ಮಹಾಪುಣ್ಯ ಪ್ರಾಪ್ತವಾಗುತ್ತದೆ. ಹೀಗೆ ಮಾಡುವುದರಿಂದ ಅನಿಷ್ಟಗಳೂ ಸಹ ದೂರಾಗುತ್ತವೆ. ತೀರ್ಥ ಸ್ನಾನವನ್ನು ಮಾಡಲಾಗದವರು ಮನೆಯಲ್ಲಿಯೇ ಕರಿ ಎಳ್ಳನ್ನು ಅರಿದು ಅದನ್ನು ಮೈಗೆಲ್ಲ ಹಚ್ಚಿಕೊಂಡು ನಂತರ ಸ್ನಾನ ಮಾಡುವ ನೀರಿಗೆ ಗಂಗಾಜಲವನ್ನು ಬೆರೆಸಿ ಸ್ನಾನವನ್ನು ಮಾಡಬೇಕು. ಇದರಿಂದ ರೋಗಗಳು ದೂರಾಗುತ್ತವೆ. ಸೂರ್ಯೋಪಾಸನೆ.
ಮಕರ ಸಂಕ್ರಾಂತಿಯ ದಿನ ಮುಖ್ಯವಾಗಿ ಸೂರ್ಯದೇವರನ್ನು ಆರಾಧನೆ ಮಾಡಬೇಕು. ಈ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನವನ್ನು ಮಾಡಿ ಸೂರ್ಯದೇವರಿಗೆ ಅರ್ಘ್ಯವನ್ನು ಅರ್ಪಿಸಿ ಸೂರ್ಯ ಗಾಯತ್ರಿ ಮಂತ್ರವನ್ನು ಪಠಣ ಮಾಡಬೇಕು. ಸಾಧ್ಯವಾದರೆ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಣ ಮಾಡಬೇಕು. ತಿಲ ಹೋಮ ಅಥವಾ ತಿಲದಾನ. ತಿಲ ಎಂದರೆ ಎಳ್ಳು. ಎಳ್ಳು ಪಾಪನಾಶಕ. ಹಾಗಾಗಿಯೇ ಮಕರ ಸಂಕ್ರಾಂತಿಯ ದಿನ ತಿಲಹೋಮ ಹಾಗೂ ತಿಲದಾನವನ್ನು ಮಾಡಿದರೆ ಮಾನವನ ಇಹಲೋಕದ ಪಾಪ ನಾಶವಾಗಿ ಪರಲೋಕದಲ್ಲಿ ಮುಕ್ತಿ ಲಭಿಸುತ್ತದೆ. ದೇಹಬಲ ವೃದ್ಧಿಯಾಗಿ ಆಯುರಾರೋಗ್ಯ ಲಭಿಸುತ್ತದೆ ಎಂಬ ನಂಬಿಕೆಯೂ ಸಹ ಇದೆ. ಎಳ್ಳು ದಾನ ಮಾತ್ರವಲ್ಲದೆ ಈ ದಿನ ಪಿತೃಗಳಿಗೆ ಎಳ್ಳಿನ ತರ್ಪಣ ಹಾಗೂ ದೇವಸ್ಥಾನಗಳಿಗೆ ಎಳ್ಳೆಣ್ಣೆಯಿಂದ ದೀಪವನ್ನು ಬೆಳಗುವುದು ಸಹ ಬಹಳ ವಿಶೇಷ. ದಾನ ಕಾರ್ಯವನ್ನು ಮಾಡುವುದು. ಮಕರ ಸಂಕ್ರಾಂತಿಯ ದಿನದಿಂದ ರಥಸಪ್ತಮಿಯ ದಿನದವರೆಗಿನ ಕಾಲವು ಪರ್ವಕಾಲವಾಗಿರುತ್ತದೆ. ಈ ಪರ್ವಕಾಲದಲ್ಲಿ ಮಾಡಿದ ದಾನ ಹಾಗೂ ಪುಣ್ಯ ಕಾರ್ಯಗಳು ವಿಶೇಷ ಫಲವನ್ನು ನೀಡುತ್ತವೆ. ಹಾಗಾಗಿಯೇ ಸಂಕ್ರಾಂತಿಯ ದಿನದಂದು ಹೊದಿಕೆ, ಹೊಸ ಪಾತ್ರೆ, ಶುದ್ಧ ತುಪ್ಪ, ವಸ್ತ್ರ, ಅನ್ನ, ಎಳ್ಳು, ಬೆಲ್ಲ, ಗೋವುಗಳನ್ನು ಯಥಾಶಕ್ತಿ ದಾನ ಮಾಡಬೇಕು. ಆದರೆ ಕೇವಲ ಎಳ್ಳು ತೆಗೆದುಕೊಳ್ಳುವುದರಿಂದ ದೋಷ ಎಂಬ ಕಾರಣಕ್ಕೆ ಎಳ್ಳಿನ ಜೊತೆ ಬೆಲ್ಲ, ಶೇಂಗಾ, ಕೊಬ್ಬರಿ ಹಾಗೂ ಕಡಲೆಯನ್ನು ಬೆರೆಸಿ ಮಕರ ಸಂಕ್ರಾಂತಿಯ ದಿನ ಹಂಚಲಾಗುತ್ತದೆ. ಮಕರ ಸಂಕ್ರಾಂತಿ ಎಂದು ಮಾಡಿದ ದಾನ ಜನ್ಮ ಜನ್ಮದಲ್ಲಿ ಸದಾ ನಮಗೆ ಸಿಗುವಂತೆ ಸೂರ್ಯದೇವ ಅನುಗ್ರಹಿಸುತ್ತಾರೆ. ಮಕರ ಸಂಕ್ರಾಂತಿ ಹಬ್ಬದ ಆಚರಣೆ. ಸೂರ್ಯದೇವ ಪಥ ಬದಲಿಸುವಂತಹ ಮತ್ತು ದೇಶದ ಹಲವು ಪ್ರದೇಶಗಳಲ್ಲಿ ಕೊಯ್ಲನ್ನು ಪ್ರಾರಂಭಿಸುವಂತಹ ಸುಸಂದರ್ಭವಾದಂತಹ ಮಕರ ಸಂಕ್ರಾಂತಿಯನ್ನು ನಮ್ಮ ದೇಶದ ವಿವಿಧೆಡೆಗಳಲ್ಲಿಯೂ ಒಂದೊಂದು ಪ್ರತ್ಯೇಕ ಹೆಸರುಗಳಿಂದ ಕರೆದು ಆಚರಿಸಲಾಗುತ್ತದೆ. ಈ ಹಬ್ಬವು ಕರ್ನಾಟಕದಲ್ಲಿ ಸುಗ್ಗಿ ಸಂಕ್ರಾಂತಿ ಎಂದು, ತಮಿಳುನಾಡಿನಲ್ಲಿ ಪೊಂಗಲ್ ಎಂದು, ಆಂಧ್ರ ಪ್ರದೇಶ, ತೆಲಂಗಾಣಗಳಲ್ಲಿ ಭೋಗಿ ಎಂದು ಕರೆಸಿಕೊಳ್ಳುತ್ತದೆ. ಸುಗ್ಗಿಯ ಕಾಲದಲ್ಲಿ ಸಂಕ್ರಾಂತಿ ಬರುತ್ತದೆ. ಹಾಗಾಗಿಯೇ ರೈತರು ತಾವು ಬೆಳೆದ ಭತ್ತ, ಕಬ್ಬು, ದವಸ ಧಾನ್ಯಗಳನ್ನೆಲ್ಲ ರಾಶಿ ಮಾಡಿ ಅದನ್ನು ಪೂಜಿಸಿ ಮಳೆಯನ್ನು ಕೊಟ್ಟು ಸಮೃದ್ಧಿಯನ್ನು ನೀಡಿದ ದೇವರಿಗೆ ವಂದನೆಯನ್ನು ಅರ್ಪಿಸುತ್ತಾರೆ. ನಮ್ಮ ಕರ್ನಾಟಕದಲ್ಲಿ ಸಂಕ್ರಾಂತಿಯ ದಿನ ಮನೆ ಅಂಗಳದಲ್ಲಿ ಬಣ್ಣ ಬಣ್ಣದ ರಂಗೋಲಿಗಳನ್ನೆಲ್ಲ ಬಿಡಿಸಿ ತೋರಣಗಳಿಂದ ಅಲಂಕರಿಸಲಾಗಿರುತ್ತದೆ. ದೇವರಿಗೆ ಹೆಸರು ಬೇಳೆಯಿಂದ ಮಾಡಿದಂತಹ ಸಿಹಿಯ ಹುಗ್ಗಿ ಹಾಗೂ ಖಾರದ ಹುಗ್ಗಿಯನ್ನು ನೈವೇದ್ಯವನ್ನಾಗಿ ಮಾಡಿ ವಿಶೇಷವಾಗಿ ಪೂಜಿಸಲಾಗುತ್ತದೆ. ನಂತರ ಹೊಸ ಬಟ್ಟೆಯನ್ನು ತೊಟ್ಟು ಸ್ನೇಹಿತರು ಹಾಗೂ ಕುಟುಂಬಸ್ಥರೆಲ್ಲ ಭೇಟಿಯಾಗಿ ಎಳ್ಳು ಬೆಲ್ಲವನ್ನು ಹಂಚಿಕೊಳ್ಳುತ್ತಾರೆ. ಇದನ್ನು ಎಳ್ಳು ಬೀರುವುದು ಎನ್ನಲಾಗುತ್ತದೆ. ಎಳ್ಳು ಬೆಲ್ಲವನ್ನು ತಿಂದು ಒಳ್ಳೆ ಮಾತಾಡಿ ಎನ್ನುವಂತಹ ನಾಣ್ಣುಡಿ ಪ್ರಚಲಿತದಲ್ಲಿದೆ. ಚಳಿಗಾಲದಲ್ಲಿ ಎಳ್ಳು ಬೆಲ್ಲವನ್ನು ತಿನ್ನುವುದು ಬಹಳ ಒಳ್ಳೆಯದು. ಎಳ್ಳು ಬೆಲ್ಲವು ಶೀತ ವಾತಗಳಿಂದ ಉಂಟಾಗುವಂತಹ ಆಲಸ್ಯಗಳನ್ನು ದೂರ ಮಾಡುತ್ತದೆ.
ಮಕರ ಸಂಕ್ರಾಂತಿಯ ಸಂದರ್ಭದಲ್ಲಿ ಕರ್ನಾಟಕದ ಹಲವು ಕಡೆ ಗಾಳಿಪಟ ಉತ್ಸವವನ್ನು ಸಹ ದೊಡ್ಡ ಪ್ರಮಾಣದಲ್ಲಿ ಆಯೋಜಿಸಲಾಗುತ್ತದೆ. ಸಂಕ್ರಾಂತಿಯ ಮತ್ತೊಂದು ವಿಶೇಷತೆ ಎಂದರೆ ಗೋವುಗಳನ್ನು ಪೂಜಿಸುವುದು. ದನಕರುಗಳಿಗೆಲ್ಲ ಸ್ನಾನವನ್ನು ಮಾಡಿಸಿ ಅವುಗಳ ಕೊಂಬುಗಳಿಗೆಲ್ಲ ಬಣ್ಣವನ್ನು ಹಚ್ಚಿ ಸಿಂಗಾರ ಮಾಡಿ ಅವುಗಳಿಗೆ ಪ್ರಿಯವಾದಂತಹ ಧಾನ್ಯ, ಹುಲ್ಲುಕಡ್ಡಿ ಮತ್ತು ಬೆಲ್ಲಗಳನ್ನು ಕೊಟ್ಟು ತಿನ್ನಿಸಬೇಕು. ಪೀಡಾ ಪರಿಹಾರಾರ್ಥವಾಗಿ ಹಾಗೂ ಅವುಗಳಿಗೆ ಯಾವುದೇ ರೀತಿಯ ರೋಗಬಾಧೆಗಳು ಬರಬಾರದೆಂದು ಅವುಗಳನ್ನು ಉರಿಯುತ್ತಿರುವ ಬೆಂಕಿಯಲ್ಲಿ ಹಾದು ಹೋಗುವಂತೆಯೂ ಸಹ ಮಾಡಲಾಗುತ್ತದೆ. ಇದಕ್ಕೆ ಕಿಚ್ಚು ಹಾಯುವುದು ಎಂದು ಕರೆಯಲಾಗುತ್ತದೆ. ದೇವಾಲಯಗಳಲ್ಲಿ ನಡೆಯುವಂತಹ ವಿಸ್ಮಯ. ಮಕರ ಸಂಕ್ರಾಂತಿಯ ದಿನದಂದು ಕೆಲವು ದೇವಾಲಯಗಳಲ್ಲಿ ವಿಶೇಷವಾದಂತಹ ಘಟನೆಗಳು ನಡೆಯುತ್ತವೆ. ಬೆಂಗಳೂರಿನ ಹೃದಯ ಭಾಗದಲ್ಲಿರುವ ಗವಿಪುರಂನಲ್ಲಿರುವಂತಹ ಗವಿಗಂಗಾಧರೇಶ್ವರ ದೇವಾಲಯದಲ್ಲಿ ಮಕರ ಸಂಕ್ರಮಣದ ಕಾಲದಲ್ಲಿ ಸೂರ್ಯದೇವರ ಕಿರಣಗಳು ನೇರವಾಗಿ ಶಿವಲಿಂಗದ ಮೇಲೆ ಬೀಳುವಂತಹ ವಿಸ್ಮಯ ಜರುಗುತ್ತದೆ. ಮಕರ ಸಂಕ್ರಾಂತಿಯ ದಿನ ಶಬರಿಮಲೆಯಲ್ಲಿ ಮಕರ ಜ್ಯೋತಿ ಕಾಣಿಸಿಕೊಳ್ಳುವುದರಿಂದ ಈ ದಿನ ಅಯ್ಯಪ್ಪ ಸ್ವಾಮಿಯ ಭಕ್ತಾದಿಗಳಿಗೆ ಬಹಳ ವಿಶೇಷಕರವಾಗಿರುತ್ತದೆ. ಆತ್ಮೀಯ ವೀಕ್ಷಕರೇ, ಮಕರ ಸಂಕ್ರಮಣದ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಯನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.